ಕೋಲಾರ ಬಂಗಾರಪೇಟೆ ರಸ್ತೆಯಲ್ಲಿರುವ ಶ್ರೀ ಕುಂಬೇಶ್ವರ ಗಣೇಶ ಮೂರ್ತಿಗಳ ಮಾರಾಟ ಮಳಿಗೆಯಲ್ಲಿ ವಿವಿಧ ಬಗೆಯ ಆಕರ್ಷಣೆ ಗಣೇಶನ ವಿಗ್ರಹಗಳು ದೊರೆಯಲಿವೆ. ಅನೇಕ ಬಗೆಯ ನೋಡುಗರು ಮೆಚ್ಚುಗೆ ಪಡುವಂತಹ ಗೌರಿ ಮತ್ತು ಗಣೇಶನ ವಿಗ್ರಹಗಳು ಇಲ್ಲಿದ್ದು, ಗ್ರಾಹಕರು ಉತ್ತಮ ಬೆಲೆಯಲ್ಲಿ ಖರೀದಿ ಮಾಡಬಹುದಾಗಿದೆ. ಬರಿ ಮಣ್ಣು ಮತ್ತು ಪೇಪರಿನಿಂದ ಮಾಡಿರುವ ವಿಗ್ರಹಗಳು ಇವಾಗಿದ್ದು, ನೀರಿಗೆ ಮತ್ತು ಪರಿಸರಕ್ಕೆ ಯಾವುದೇ ತೊಂದರೆಯಿಲ್ಲ. ಕೇವಲ 2 ಗಂಟೆಯಲ್ಲಿ ನೀರಲ್ಲಿ ಕರಗಿಬಿಡುತ್ತೆ. ಅರ್ಧ ಅಡಿ ಗಣೇಶನಿಂದ ಹಿಡಿದು 12.5 ಅಡಿಯವರೆಗೂ ವಿಗ್ರಹಗಳು ದೊರೆಯುತ್ತವೆ. ನಗರಕ್ಕೆ ಹೋಲಿಕೆ ಮಾಡಿದರೆ ಇಲ್ಲಿ ಕಡಿಮೆ ಇದೆ. ಹೋಲ್ಸೇಲ್ ದರದಲ್ಲಿ ಮಾರಾಟ ಮಾಡುತ್ತಿದ್ದೇವೆ. ಪಿಒಪಿ ಗಣೇಶ ವಿಗ್ರಹಗಳಿಂದ ನಮ್ಮ ವ್ಯಾಪಾರಕ್ಕೆ ಹೊಡೆತ ಬೀಳುತ್ತಿದೆ. ಈ ವಿಗ್ರಹಗಳು ನೀರಿನಲ್ಲಿ ವರ್ಷಗಳ ಕಾಲ ಕರಗುವುದಿಲ್ಲ. ಇದರ ಬಣ್ಣದಿಂದ ನೀರೆಲ್ಲ ವಿಷ ಆಗುತ್ತೆ. ದನ ಕರುಗಳ ಸೇವನೆಯಿಂದ ಆರೋಗ್ಯಕ್ಕೆ ತೊಂದರೆ. ಹಾಗಾಗಿ ಸರ್ಕಾರದ ನಿಷೇಧವಿದ್ದರೂ ಈ ವಿಗ್ರಹಗಳನ್ನ ಮಾಡುತ್ತಾರೆ. ಸರ್ಕಾರ ಮುಂದಿನ ದಿನಗಳಲ್ಲಿ ಈ ವಿಗ್ರಹಗಳ ತಯಾರಿಕೆ ನಿಲ್ಲಿಸಿ ಅಂತಹ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಮಾಲೀಕರಾದ ವೆಂಕಟೇಶ್ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಮಾಲೀಕರಾದ ವೆಂಕಟೇಶ್, ಲಕ್ಷ್ಮೀನಾರಾಯಣ, ಕುಶಾಲ್ ಕಲ್ಯಾಣ್, ಅವಿನಾಶ್, ಗಿರೀಶ್ ಸೇರಿದಂತೆ ಇತರರು ಇದ್ದರು.
ವೆಂಕಟೇಶ್ ಅಂತೇಳಿ, ಶ್ರೀ ಕುಂಬೇಶ್ವರ ಗಣೇಶ ವಿಗ್ರಹಗಳು ಮಾಡುವ ಮಾಲೀಕರು ನಾವು. ದೊಡ್ಡಸಾಲ ಸಹಕಾರ ನಗರ ಇಲ್ಲಿ ನಾವು ಮಾಡ್ತಾ ಇರೋದು. ನಾವು ಸುಮಾರು ವರ್ಷಗಳಿಂದ ಇದನ್ನ ಕಸಬಾಗಿ ಮಾಡ್ಕೊಂಡು, ನಾವು ಕಸಬಿನಲ್ಲಿ ನಾವು ಕುಂಬಾರ್ರೆ, ನಾವು ಕುಂಬಾರ್ರೆ. ಅದರಿಂದ ನಾವು ಕಸಬು ಬಿಡಬಾರ್ದು ಅಂತೇಳಿ ಇದನ್ನ ಮಾಡ್ತಾ ಇದ್ದೀವಿ. ಸುಮಾರು ನಮ್ಮ ಹತ್ರ ಅರ್ಧ ಅಡಿಯಿಂದ ಹಿಡಿದು 12.5, 13 ಅಡಿವರೆಗೂ ಸಿಗುತ್ತೆ ನಮ್ಮ ಹತ್ರ. ನಾವು ಬೇರೆ ಕಡೆ ಕಂಪೇರ್ ಮಾಡೋದಕ್ಕೆ ಸ್ವಲ್ಪ ಹೋಲ್ಸೇಲಾಗಿ ನಾವು ಕೊಡ್ತೀವಿ ನಾವು ವಿಗ್ರಹಗಳನ್ನ. ಅದರಲ್ಲಿ ಇನ್ನೊಂದು ನಮಗೇನು ಹೊಡೆತ ಆಗ್ತೈತೆ ಅಂದರೆ, ಇಲ್ಲಿ ಸರ್ಕಾರ ಆದೇಶ ಇದ್ರೂ POP ಮಾರಬಾರ್ದು ಅಂತೇಳಿ ಕೆಲವು ಸಂಘ ಸಂಸ್ಥೆಗಳು ಇದನ್ನು ಗಲಾಟೆ ಮಾಡಬೇಕು, ಯಾರು ಮಾಡ್ತಾ ಇಲ್ಲ. ನಾವು DCಗೆಲ್ಲ ಮೆಮೊರಂಡಮ್ ಎಲ್ಲ ಕೊಟ್ಟರು ಪ್ರಯೋಜನ ಇಲ್ಲ. ಯಾವಾಗ POP ಬಂದು ಇಡ್ತಾರೋ ನಮಗೆ ರೇಟ್ ಇದು ವ್ಯಾಪಾರಗಳಿಲ್ಲ. ನಮ್ಮ ಹೊಟ್ಟೆ ಮೇಲೆ ತಣ್ಣೀರು ಬಟ್ಟೆ ಆದಂಗೆ ಆಗೈತೆ. ಅದರಿಂದ ಇದನ್ನು ಸರ್ಕಾರ ಗಮನದಲ್ಲಿ ಇಟ್ಕೊಂಡು ನಮಗೆ ಇದನ್ನು ಮುಂದಿನ ಬರೋ ದಿನಗಳಲ್ಲಿ ಇದನ್ನು ಕಂಟ್ರೋಲ್ ಮಾಡಿ ನಮಗೆ ನಮ್ಮ ಹೊಟ್ಟೆಗೆ ಊಟ ಕೊಡಬೇಕು ಅಂತೇಳಿ ಸರ್ಕಾರಕ್ಕೆ ನಾವು ಬೇಡ್ಕೊತೀವಿ.
ಮತ್ತೆ ಇಲ್ಲಿ ಮಾಡಿರೋಂಥ ಗಣೇಶನ ಏನು ಸರ್ ಇದು? ಮಣ್ಣು ಮತ್ತೆ
ಮಣ್ಣು ಮತ್ತು ಪೇಪರ್.
ಓಹೋ, ಇದರಿಂದ ಯಾವುದೇ ಥರ ತೊಂದರೆ ಇಲ್ಲ?
ಇದರಿಂದ ಯಾವ ಥರ ಹಾನಿ ಇಲ್ಲ. ನೀರಲ್ಲಿ ಬಿಟ್ಟಿದ ತಕ್ಷಣ 2 ಅವರ್ ಕರ್ಗೋಗುತ್ತೆ.
ಕರ್ಗೋಗುತ್ತೆ.
ಮಣ್ಣು ಹೆಂಗ್ ಕರ್ಗೋಗುತ್ತೆ, ಇದು ಹಂಗೆ ಕರ್ಗೋಗುತ್ತೆ.
ಸೇಮ್ ಅದೇ ಥರ. ಓಕೆ.
ಇದರಿಂದ ಪರಿಸರಕ್ಕೆ ಆಗಲಿ ಯಾವುದಕ್ಕೆ ಹಾನಿ ಇಲ್ಲ.
ತೊಂದರೆ ಇಲ್ಲ.
ಹಾನಿ ಇಲ್ಲ, ತೊಂದರೆ ಇಲ್ಲ. POP ಮಾರಕ.
ಅದು
2 ವರ್ಷ ಆದ್ರೂ ನೀರಲ್ಲಿ ಬಿಟ್ರು ಇನ್ನ ಸ್ಟ್ರಾಂಗ್ ಆಗುತ್ತೆ ಹೊರತು ಕರಗಲ್ಲ.
ಕರಗಲ್ಲ.
ಅದು ಪರಿಸರಕ್ಕೆ ಹಾನಿ.
ಹಾನಿ. ಮತ್ತೆ ದನ ಕರುಗಳಿಗೂ ತೊಂದರೆ, ಆ ನೀರು ಕುಡಿದ್ರೆ.
ತೊಂದರೆ ಆಗುತ್ತೆ.
ಪೈಂಟು ಬೇಗ ಹೋಗಲ್ಲ ಅಂತೀರಾ?
ಹೋಗಲ್ಲ, ಹೋಗಲ್ಲ, ಪೇಂಟು ಅಲ್ಲ. ಇದು ವಾಟರ್ ಪೇಂಟ್ ಹೊಡಿತೀರಿ, ಅದು ಆಯಿಲ್ ಪೇಂಟ್. ಆಯಿಲ್ ಪೇಂಟ್ ಹೊಡಿತೀರಿ, ಅದಕ್ಕೆ ಆಯಿಲ್ ಪೇಂಟ್, ಇದು ವಾಟರ್ ಪೇಂಟ್ ಇದು.
ಓಕೆ ಸರ್, ಎಷ್ಟು ದಿವಸದಿಂದ ತಯಾರು ಮಾಡ್ತೀರಾ ಸರ್ ಇದಕ್ಕೆ?
ನಾವು ಸುಮಾರು ಒಂದು 7-8 ವರ್ಷದಿಂದ ಮಾಡ್ತೀವಿ. ಇದೇ ಜಾಗ ಇಲ್ಲೇ ಮಾಡ್ತೀವಿ.
ಅಂದರೆ ಒಂದು ಗಣೇಶನ ತಯಾರು ಮಾಡ್ಬೇಕಂದ್ರೆ ನೀವು ಎಷ್ಟು ದಿನ ಟೈಮ್ ತೊಗೊಬೋದು?
ಸರ್, ಇದು ಗಣೇಶ ಒಂದು ಗಣೇಶ ಪ್ರಶ್ನೆ ಒಂದು ಗಣೇಶ ಪ್ರಶ್ನೆ ಬರಲ್ಲ ಇದು. ಹಬ್ಬ ತೀರುತ್ತೆ, ಒಂದು 3 ತಿಂಗಳು ನಮ್ಗೆ ಫ್ರೀ ಇರುತ್ತೆ. ಆಮೇಲೆ 9 ತಿಂಗಳು ಅದನ್ನ ನಾವು ಕೆಲಸ ಮಾಡಬೇಕು.
ಹಾಂ ಹಾಂ
9 ತಿಂಗಳು ಸ್ಪೇರ್ ಬರೋದು. ಇದು ಮುಖ ಒಂದು ಬರುತ್ತೆ, ಕೈಗಳೊಂದು ಇರುತ್ತೆ, ಹಿಂಗೆ ಸ್ಪೇರ್ ಸ್ಪೇರ್ಸ್ ಬರುತ್ತೆ. ನಾವು ಅದನ್ನ ಅಚ್ಚಲ್ಲಿ ಹಾಕಿ ಮಾಡಿ ಆಮೇಲೆ ಅದು ಮೋಡ ಹಿಡ್ಕೊಂಡ್ರೆ ಬರೋಲ್ಲ ಇದು. ಮೋಡ ಬಿಸಿಲಿರ್ಬೇಕು, ಬಿಸಿಲು ಹಿಡ್ಕೊಂಡ್ರೆ ಕ್ವಾಲಿಟಿ ಬರೋದು. ಅದನ್ನು ಆಮೇಲೆ ಜಾಯಿಂಟ್ ಮಾಡ್ಬೇಕು. ಅದನ್ನು ಜಾಯಿಂಟ್ ಮಾಡಿ ಆಮೇಲೆ ಅದಕ್ಕೆ ನಾವು ಪೇಪರ್ ಹೊಡಿಬೇಕು. ನೈಸ್ ಬರ್ಬೇಕಂದ್ರೆ, ಕ್ವಾಲಿಟಿ ಬರ್ಬೇಕಂದ್ರೆ ಪೇಪರ್ ಹೊಡಿಬೇಕು. ಪೇಪರ್ ಹೊಡೆದು ಆಮೇಲೆ ಅದಕ್ಕೆ ನಾವು ಇನ್ನೊಂದು 2 ತಿಂಗಳಿದ್ದಂಗೆ ಫೈನಲ್ ಟಚ್ಚು ಪೇಂಟ್ ಹೊಡಿತೀವಿ.
ಒಟ್ಟಿನಲ್ಲಿ ಅರ್ಧ ಅಡಿಯಿಂದ 12.5 ಅಡಿವರೆಗೂ ಗಣೇಶನಿದೆ. ಎಲ್ಲ ರೀತಿ ಗಣೇಶನೂ ಇದೆ.
ಹೌದು.
ಕಡಿಮೆ ಬೆಲೆಗೂ ಸಿಗುತ್ತೆ. ಕೋಲಾರ ಬಂಗಾರಪೇಟೆ ರಸ್ತೆಯಲ್ಲಿ ಇದು ಸಿಗುತ್ತೆ.
ಸಹಕಾರ ನಗರ ಮುಂಭಾಗ.
ಓಕೆ, ಗ್ರಾಹಕರು ಬಂದು ತಗೊಳ್ಳಿ ಅಂತ ವಿನಂತಿ ಮಾಡ್ತೀರಾ?
ಹೌದು.
ಓಕೆ, ಧನ್ಯವಾದ.